ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಅಂತ ಹೇಳಿ ನಮ್ ಜೊತೆ ಲೈವ್ ನಲ್ಲಿ ಇಬ್ರು ಡಾಕ್ಟರ್ಸ್ ಜಾಯ್ನ್ ಆಗಿದ್ದಾರೆ. ಒಬ್ರು ಪದ್ಮಾ ಪ್ರಕಾಶ್ ಮೇಡಮ್, ನಮಸ್ತೆ.
ನಮಸ್ತೆ.
ಇನ್ನೊಬ್ರು ಸುಪ್ರೀತಾ ಅಂತ ಹೇಳಿ. ಮೇಡಮ್, ನಿಮ್ಗೂ ನಮಸ್ತೆ.
ನಮಸ್ತೆ.
ಸುಪ್ರೀತಾ ಮೇಡಮ್, ಇತ್ತೀಚೆಗೆ ಇದೊಂದು ಸರ್ವಿಕಲ್ ಕ್ಯಾನ್ಸರ್ ಏನಿದೆ ಇದು ಬಹಳಷ್ಟು ಕಡೆ ಹರಡ್ತಾ ಇದೆ. ಈಗಾಗಲೇ ಒಬ್ರು ಡಾಕ್ಟರ್ ಹತ್ರ ಮಾತನಾಡಿದ್ವಿ, ಇದು ಒಂದು ಡಿಕೇಡ್ ಹಿಂದೆ ನೋಡಿದ್ರೆ ಸಾಕಷ್ಟು ಇತ್ತು, ನಂಬರ್ 1 ಸ್ಟೇಜ್ ಅಲ್ಲಿ ಇತ್ತು, ಅಂದ್ರೆ ಪ್ರಾಣವನ್ನ ತೆಗೆದುಕೊಳ್ಳುವಂತಹ ಬಲಿ ಪಡೆಯುವಂತಹ ರೋಗಗಳ ಕ್ಯಾನ್ಸರ್ ಪಟ್ಟಿಯಲ್ಲಿ. ಆದ್ರೆ ಈಗ ನಂಬರ್ 2 ಬಂದಿದೆ, ಆದ್ರೂ ಕೂಡ ಅತಿಯಾಗಿ ಹರಡ್ತಾ ಇದೆ ಅಂತ ಹೇಳಿ. ಈ ಸರ್ವಿಕಲ್ ಕ್ಯಾನ್ಸರ್ ಹರಡೋದಕ್ಕೆ ಕಾರಣಗಳು ಏನು ಮ್ಯಾಮ್?
ಸರ್ವೈಕಲ್ ಕ್ಯಾನ್ಸರ್ ಹರಡೋದಕ್ಕೆ ಕಾರಣಗಳು ಅಂತಂದ್ರೆ ಮುಖ್ಯವಾಗಿ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಮದ್ವೆ ಮಾಡಿದ್ರೆ, ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಸಮಾಗಮ ಆದ್ರೆ ಹೆಣ್ಣು ಗಂಡು, ಅಥವಾ ಹಲವಾರು ಜನರ ಜೊತೆ ಸಂಪರ್ಕ ಇಟ್ಕೊಂಡ್ರೆ ಸೆಕ್ಷುವಲ್ ಕಾಂಟ್ಯಾಕ್ಟ್, ಅಥವಾ ಸ್ಮೋಕಿಂಗ್, ಧೂಮಪಾನದಿಂದ ಸರ್ವೈಕಲ್ ಕ್ಯಾನ್ಸರ್ ರಿಸ್ಕ್ ಇನ್ಕ್ರೀಸ್ ಆಗುತ್ತೆ. ಬಟ್ ಮುಖ್ಯವಾದ ಕಾರಣ ಸರ್ವೈಕಲ್ ಕ್ಯಾನ್ಸರ್ಗೆ ಏನು, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಒಂದು ವೈರಸ್ ಇದೆ. ಸೊ ಅದರಲ್ಲಿ ಹಲವಾರು ಬಗೆಗಳಿವೆ. ಆ ವೈರಸ್ ತುಂಬಾ ಇನ್ಫೆಕ್ಷನ್ ಕಾಸ್ ಮಾಡೋದಕ್ಕೆ ತುಂಬಾ ಇಂಪಾರ್ಟೆಂಟ್ ರೀಸನ್. ಸೊ ಆ ಇನ್ಫೆಕ್ಷನ್ ರಿಂದಾಗಿ ಸರ್ವೈಕಲ್ ಕ್ಯಾನ್ಸರ್ ಪದೇ ಪದೇ ಲೈಕ್ ಆ ರಿಸ್ಕ್ ತುಂಬಾ ಜಾಸ್ತಿ ಆಗುತ್ತೆ.
ಓಕೆ, ಈಗ ನಾವು ಯಾವುದೇ ಕಾಯಿಲೆಗಳಿಗಾದ್ರೂ ಕೂಡ prevention is better than cure ಅಂತ ಹೇಳ್ತೀವಿ. ಎಷ್ಟು ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟನ್ನ ಟ್ರೈ ಮಾಡಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳನ್ನ ಎದುರಿಸುವಂತಹ ಸಂಖ್ಯೆ ಕಡಿಮೆ ಆಗತ್ತೆ ಅಂತ ಹೇಳಿ. ಸೊ ಮೇಡಮ್, ಪದ್ಮಾ ಮೇಡಮ್, ಈಗ ಅವರು ಕೆಲವೊಂದು ರೀಸನ್ ಗಳನ್ನ ಹೇಳ್ತಾ ಹೋದ್ರು, ಅಂದ್ರೆ ಕಾರಣಗಳನ್ನ ಹೇಳ್ತಾ ಹೋದ್ರು. ಅದನ್ನ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಯಾವೆಲ್ಲ ಕ್ರಮಗಳನ್ನ ನಾವು ತೆಗೆದುಕೊಳ್ಬೇಕಾಗತ್ತೆ? ಒಂದು ವೇಳೆ ನಮ್ಮಲ್ಲಿ ಆಲ್ರೆಡಿ ಈ ಒಂದು ಸರ್ವಿಕಲ್ ಕ್ಯಾನ್ಸರ್ ಇತ್ತು ಅಂತ ಹೇಳಿದ್ರೆ ಅಥವಾ ಇದೆ ಅಂತ ಹೇಳಿ ಅದನ್ನ ಗೊತ್ತು ಮಾಡ್ಕೊಳ್ಳೋದು ಹೇಗೆ, ಗೊತ್ತಾದ್ಮೇಲೆ ಅದನ್ನ ಮುಂದಿನ ಕ್ರಮಗಳನ್ನ ಯಾವ ರೀತಿ ತೆಗೆದುಕೊಳ್ಬೇಕು ಅಂತ?
ಎಲ್ಲರಿಗೂ ನಮಸ್ಕಾರ. ಒಳ್ಳೆ ಕ್ವಶನ್ ಕೇಳಿದೀರಾ. ಈಗ ಇದು ಮೇಡಮ್ ಹೇಳಿದಾಗೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಇಂದ ಬರೋದು, ಮತ್ತೆ ಕಾರಣಗಳು ಅವ್ರು ಆಲ್ರೆಡಿ ಹೇಳಿದ್ದಾರೆ. ಸೊ ಇದು ಅದರಲ್ಲಿ ಸ್ಟೇಜಸ್ ಇದೆ. Stage 1, stage 1A, 1B, 2A, 2, 3A, 3B, 4A ಅಂತ ಬರುತ್ತೆ. ಸೊ ತಜ್ಞ ವೈದ್ಯನ ಭೇಟಿ ಮಾಡಿದಾಗ ಅವರು ನಾವ್ ಯಾವ ಸ್ಟೇಜ್ ಅಲ್ಲಿ ಇದೆ ಕ್ಯಾನ್ಸರ್ ಅಂತ ಹೇಳ್ತಾರೆ. ಸೊ ಅದನ್ನ ನೋಡ್ಕೊಂಡು, ಅಂದ್ರೆ ಪ್ಯಾಪ್ಸ್ಮಿಯರ್, ಪಿರಿಯಾಡಿಕಲಿ ಪ್ಯಾಪ್ಸ್ಮಿಯರ್ ಮಾಡೋದು ಒಳ್ಳೇದು ತುಂಬಾ. ಸೊ ಕ್ಯಾನ್ಸರ್ ಅಂತ ಗೊತ್ತಾದ್ಮೇಲೆ ಅದು ಕೀಮೋಥೆರಪಿ, ಸರ್ಜಿಕಲ್ ಥೆರಪಿ, ಮತ್ತೆ ರೇಡಿಯೇಷನ್ ಥೆರಪಿ, ಹಿಸ್ಟೆಕ್ಟಮಿ ಇದೆಲ್ಲ ಮಾಡೋದು ಅದು ನೆಕ್ಸ್ಟ್ ಪ್ರೊಸೀಜರ್. ಆದ್ರೆ ಇದು ಬರ್ದೇ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಇತ್ತೀಚೆಗೆ ಈವನ್ ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಅವರು ನೀವು ಬಜೆಟ್ ಅಲ್ಲಿ ನೋಡ್ಬೇಕು, ಎಲ್ಲ 9 ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳಿಗೆ at least till 12 years HPV vaccine ಅಂತ ಇದೆ, ಹ್ಯೂಮನ್ ಪ್ಯಾಪಿಲೋಮಾ ವ್ಯಾಕ್ಸಿನ್. ಅದು ಗಾರ್ಡಸಿಲ್ ಅಂತ ಕಾಮನ್ ಆಗಿ ಯೂಸ್ ಮಾಡ್ತಾ ಇರೋದು ವ್ಯಾಕ್ಸಿನ್ ಇದೆ ಅದು. ಅಂದ್ರೆ ಈಗ ಮಕ್ಕಳು 9 ಇಯರ್ಸ್ ಆದ್ಮೇಲೆ ಹೆಣ್ಮಕ್ಳಿಗೆ ಅದು ನಾವು ಅವರು ಸೆಕ್ಷುअಲಿ ಆಕ್ಟಿವ್ ಇಲ್ದೇ ಇದ್ದಾಗ ಅವ್ರಿಗೆ 2 ಡೋಸ್ ಕೊಡ್ಬೋದು ಅದು. ಬಟ್ ಸೆಕ್ಷುअಲಿ ಆಕ್ಟಿವ್ ಅಂದ್ರೆ ಈಗ ಒಂದು 18-19 ಇಯರ್ಸ್ ಆದ್ಮೇಲೆ ಆತರ ಅವ್ರು ಹೋದಾಗ ಅವರು 3 ಡೋಸಸ್ ತಗೋಬೇಕಾಗತ್ತೆ ಗಾರ್ಡಿಸಲ್. ಅದು ತಜ್ಞ ವೈದ್ಯರು ನಿಮ್ಗೆ ಹೇಳ್ತಾರೆ ಡೋಸಸ್, ಅದು ಕಾಸ್ಟ್ ಎಷ್ಟಿದೆ ಅಂತ. So vaccine is best. Of course social awareness, general awareness, media ಆಗ್ಲಿ, ಸೋಷಿಯಲ್ ಮೀಡಿಯಾ, ಅಥವಾ ಪಬ್ಲಿಕ್ ಅಲ್ಲಿ ಎಲ್ಲಾ ರೀಸನ್ ನಾವು ಅವ್ರಿಗೆ ತಿಳಿ ಹೇಳ್ತಾ ಹೋದ್ರೆ, ಸೊ ಹೆಣ್ಮಕ್ಳಲ್ಲಿ ಮುಟ್ಟಾದಾಗ ಬಿಳಿ ಬಟ್ಟೆ ಹೋಗೋದು, ರಕ್ತಸ್ರಾವ ಅಂದ್ರೆ ಮುಟ್ಟಿನ ಮಧ್ಯೆ ಅವ್ರಿಗೆ ಮತ್ತೆ ರಕ್ತ ಹೋಗೋದು, ಮತ್ತೆ ಸಮಾಗಮ ಆದಾಗ ರಕ್ತ ಬರೋದು, ಆತರ ಕೆಲವು ಚಿಹ್ನೆಗಳಿರುತ್ತಲ್ವಾ, ಆತರ ಆದಾಗ ಅವ್ರು ಇಮಿಡಿಯೇಟ್ ಆಗಿ ಹೋಗಿ ಡಾಕ್ಟರ್ನ ಭೇಟಿ ಮಾಡಿದ್ರೆ ಅವ್ರು ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡ್ತಾರೆ. ಅಫ್ಕೋರ್ಸ್ ವ್ಯಾಕ್ಸಿನೇಷನ್ ಒಳ್ಳೇದೆ, ಮತ್ತೆ ಮೋರ್ ಅವೇರ್ನೆಸ್ ಬೇಕಾಗತ್ತೆ. ಯಾಕಂದ್ರೆ ಆಲ್ಮೋಸ್ಟ್ 6 to 30% ಮಹಿಳೆ ಕ್ಯಾನ್ಸರ್ ಅಲ್ಲಿ ಗರ್ಭಕೋಶದ ಕಂಠದ ಕ್ಯಾನ್ಸರ್ ಅಂತ ಸರ್ವೈಕಲ್ ಕ್ಯಾನ್ಸರ್ ಇದೆ. ಸೊ ಆದ್ರಿಂದ ತುಂಬಾ ಅವೇರ್ನೆಸ್ ಬೇಕಾಗತ್ತೆ. So vaccine is the best thing. So that is prevention is better than cure. Of course knowledge ಹೆಣ್ಮಕ್ಳಿಗೆ ಜಾಸ್ತಿ ಗೊತ್ತಾಗ್ಬೇಕು, ನಾನು ಯಾವಾಗ ತಜ್ಞ ಇದನ್ನ ಭೇಟಿ ಮಾಡ್ಬೇಕು, ಯಾವಾಗ ಟ್ರೀಟ್ಮೆಂಟ್ ತಗೋಬೇಕು. ಮಾನಸಿಕ ಸ್ಥೈರ್ಯ ಜಾಸ್ತಿ ಬೇಕಾಗತ್ತೆ. ಅಂದ್ರೆ ಅವ್ರ ಧೈರ್ಯ ಇರ್ಬೇಕು. ಆದ ಅಕಸ್ಮಾತ್ ಏನಾದ್ರೂ ಸರ್ವೈಕಲ್ ಕ್ಯಾನ್ಸರ್ ಇದ್ರೂನು, ಯಾವ ಸ್ಟೇಜ್ ಅಲ್ಲಿ ಇದ್ರೂನು ಧೈರ್ಯ ಕುಂದಿದ್ರೆ ಟ್ರೀಟ್ಮೆಂಟ್ ತಗೊಳಕ್ಕೆ ಅವ್ರ ಮನಸ್ಸು ಮಾಡ್ಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ.
ಓಕೆ.